Hi friends, welcome back to my YouTube channel Akshitha Kannada vlogs. ನಾನಿವತ್ತು ನನ್ನ ಮಗಳದ್ದು ಬರ್ತಡೇ ವ್ಲಾಗ್ನ ಹಾಕ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಮಗಳು ಬರ್ತಡೇ ದಿವಸನೇ ನಮ್ಮ ಮನೆಗೆ ಬಸವ ಬಂದಿತ್ತು. ಕೋ ಇನ್ಸಿಡೆಂಟಾಗಿ ನಮ್ಮ ಮನೆಗೆ ಬಸವ ಬಂದಿತ್ತು. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ದೇವರ ಆಶ್ ಆಶೀರ್ವಾದ ಕೂಡ ಸಿಕ್ತು ಅಂತ ಅಂದ್ಬಿಟ್ಟು ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನನ್ನ ಮಗಳು ಬರ್ತಡೇ ದಿವಸ ಬಂದಿದೆ ಅಂತ ಅಂದ್ಬಿಟ್ಟು ನಾವು ಸ್ವಲ್ಪ ಕಾಣಿಕೆಯನ್ನು ಕೊಟ್ಬಿಟ್ಟು ಪೂಜೆನ ಮಾಡಿ ಎಲ್ಲ ಮಾಡಿ ಕಳಿಸಿದ್ವಿ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಇವಾಗ ನಾವಿಲ್ಲಿ ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ.
Happy birthday to you.
ಅಲ್ಲಿ ನನ್ನ ಮಗ ನನ್ನ ಮಗಳಿಗೆ ವಿಶ್ ಮಾ ವಿಶ್ ಮಾಡ್ತಾ ಇದ್ದ. ಆಮೇಲೆ ನಾವಿಲ್ಲಿ ಆಟೋನ ಕಾಯ್ತಾ ಇದ್ವಿ. ನನ್ನ ಹಸ್ಬೆಂಡು ಕೆಲ್ಸಕ್ಕೆ ಹೋಗಿರೋದ್ರಿಂದ ನಾವಿಲ್ಲಿ ಆಟೋನ ಕಾಯ್ತಾ ಇದ್ವಿ. ನಮ್ಮ ಹಸ್ಬೆಂಡು ಇವತ್ತು ಅಲ್ಲಿ ಕುಣಿಗಲ್ಲಿಗೆ ಬಿಡೋಕ್ಕೆ ಇರಲಿಲ್ಲ, ಕೆಲ್ಸಕ್ಕೆ ಹೋಗಿದ್ದರು. ಅದಕ್ಕೋಸ್ಕರ ಅಂತಂದ್ಬಿಟ್ಟು ಇಲ್ಲಿ ವೇಟ್ ಮಾಡ್ತಾ ಇದ್ದೀವಿ. ಅಲ್ಲೂ ಸುಮ್ಮನೆ ನಿಂತ್ಕೋತಾ ಇಲ್ಲ, ಮೇನ್ ರೋಡ್ ಹತ್ರ ಹೋಗ್ತಾ ಇದ್ರು. ನನಗೆ ಸ್ವಲ್ಪ ಭಯ ಆಗ್ತಿತ್ತು. ಕುಣಿಗಲಲ್ಲಿ ಇವಾಗ ನನ್ನ ಹಸ್ಬೆಂಡ್ ಬಂದರು ಬಸ್ ಹತ್ತಿಸೋಕ್ಕೆ ಅಂತ ಅಂದ್ಬಿಟ್ಟು. ನಾನು ಇಬ್ಬರು ಮಕ್ಕಳನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂತಂದ್ಬಿಟ್ಟು ಅವರೇ ಬಂದಿದ್ದರು ಬತ್ ಬಸ್ಸನ್ನು ಹತ್ಸೋಕ್ಕೆ ಅಂತ ಅಂದ್ಬಿಟ್ಟು. ನೋಡಿ, ನಮ್ಮ ಕುಣಿಗಲ್ದು ಫ್ಲವರ್ ಮಾರ್ಕೆಟ್ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಅದಕ್ಕೆ ಅದೊಂದು ವೀಡಿಯೋನ ಮಾಡಿಕೊಂಡೆ, ತುಂಬಾ ಚೆನ್ನಾಗಿ ಅನ್ನಿಸ್ತಿತ್ತು. ಅಲ್ಲಿಂದ ನಾವು ನಮ್ಮ ಹಾಸನ್ಗೆ ಬಂದ್ವಿ. ಇದು ನಮ್ಮ Hassan bus stop, city bus stop ಇದು. ನಮ್ಮ ಹಾಸನ್ ಒಂಥರ ಏನೋ ಒಂಥರ ನೋಡೋಕ್ಕೆ ಒಂಥರ ಚೆಂದ. ಇದು ಮಹಾರಾಜ ಪಾರ್ಕ್, ಇದು ಹೇಮಾವತಿ ಸ್ಟ್ಯಾಚ್ಯೂ. ಈಗ ನಮ್ಮ ಅಣ್ಣ ಸ್ವಲ್ಪ ಬರೋದು ಲೇಟಾಗುತ್ತೆ ಅಂತ ಅಂದರು ಕರ್ಕೊಂಡು ಹೋಗೋಕ್ಕೆ. ಅದರಿಂದಾಗಿ ನಾನು ಪಾರ್ಕಿಗೆ ಹೋಗಿ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಆಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು, ಆಟ ಆಡಿಸ್ತೀರನ ಅಷ್ಟೊತ್ತಿಗೆ ನಮ್ಮ ಅಣ್ಣ ಬರ್ತಾರೆ ಅಂತ ಅಂದ್ಬಿಟ್ಟು ಪಾರ್ಕ್ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲಿ ತುಂಬಾ ಮಕ್ಕಳಿದ್ರು. ಇಲ್ಲಿ ನನ್ನ ಮಗ ಸ್ವಲ್ಪ ಹೊತ್ತು ಆಟ ಆಡ್ದ.
ಹ್ಞೂ ಬಾ. ನಾನು ಇಲ್ಲಿ ಇಬ್ಬರೂ ಕುದುರೆ ಮೇಲೆ ಕೂರಿಸ್ಬಿಟ್ಟು ಆಟ ಆಡಿಸ್ತಾ ಇದ್ದೆ. ನನ್ನ ಮಗ ಅಲ್ಲಿ ಕುಣಿತಾ ಇದ್ದ, ಎಲ್ಲಿ ಬೀಳಿಸ್ಬಿಡ್ತಾನಂತ ಭಯ ಆಗಿತ್ತು ನನಗೆ. ಆ ಥರ ತರಲೆ ಮಾಡ್ತಿದ್ದ, ಅಲ್ಲೂ ಸುಮ್ಮನೆ ಕೂರ್ತಾ ಇರಲಿಲ್ಲ. ಅದಕ್ಕೆ ಅಂತಂದ್ಬಿಟ್ಟು ನಾನೇ ಅಲ್ಲಿ ನಿಂತ್ಕೊಂಡು ಆಟನ ಆಡಿಸ್ತಾ ಇದ್ದೆ. ಅಲ್ಲಿ ಇನ್ನೊಂದು ಮಗು ಇತ್ತು, ಅವ್ರ ಜೊತೆ ಕೂತ್ಕೊಂಡು ಇವರು ಆಟ ಆಡ್ತಾಯಿದ್ರು. ತುಂಬಾ ಚೆನ್ನಾಗಿತ್ತು ಪಾರ್ಕಲ್ಲಿ. ತುಂಬ ದಿವಸಗಳಾಗಿತ್ತು ನನ್ನ ಮಕ್ಕಳನ್ನ ನಾನು ಪಾರ್ಕಿಗೆ ಕರ್ಕೊಂಡೋಗಿ ಆಟ ಆಡಿಸಿ. ಕುಣಿಗಲಲ್ಲಿ ಇದೆ, ಬಟ್ ಅಲ್ಲಿಗೆ ನಾವು ಸಾಮಾನ್ಯವಾಗಿ ಹೋಗೋದಿಲ್ಲ. ಅದಕ್ಕೆ ಅಂತ ಅಂದ್ಬಿಟ್ಟು ನಮ್ಮ ಸಾ ನನ್ನ ಮಗಂದು ಸ್ಕೂಲಲ್ಲಿ ಕೂಡ ಇದೆ ಗೇಮ್ ಆಡೋಕ್ಕೆ, ಅದರಿಂದಾಗೂ ಅಲ್ಲೇ ಆಟ ಆಡ್ಕೋತಾನೆ ಅಂತ ಅಂದ್ಬಿಟ್ಟು ನಾವಿಲ್ಲಿ ಕರ್ಕೊಂಡು ಹೋಗಲ್ಲ ಕುಣಿಗಲಲ್ಲಿ. ಇಲ್ಲಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ದ. ಮೊದಲು ನಮ್ಮ ಹಾಸನ್ ಪಾರ್ಕ್ ಈ ಥರ ಇರಲಿಲ್ಲ, ಇವಾಗಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಕ್ಸಸೈಸ್ ಮಾಡೋಕ್ಕೆ ಮತ್ತು ಇಲ್ಲಿ ಮಕ್ಳು ಗೇಮ್ ಆಡೋಕ್ಕೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇವಾಗ ನಾವು ಆಟ ಆಡಿಕೊಂಡು ಹೊರಟ್ವಿ. ನಮ್ಮ ಅಣ್ಣ ಬಂದ ಕರ್ಕೊಂಡು ಹೋಗೋಕ್ಕೆ ಅಂತ ಅಂದ್ಬಿಟ್ಟು ನಾವು ಪಾರ್ಕಿಂದ ಹೊರಟ್ವಿ. ಇವಾಗ ಅಲ್ಲಿಂದ ಮನೆಗೆ ಬಂದ್ವಿ ನಾವು. ಈಗ ನೋಡಿ ಮನೇಲಿ ಅಂತೂ ತುಂಬಾ ತರಲೆ, ಬಲೂನ್ಸ್ಗಳು ತೊಗೊಬಂದಿದ್ವಿ, ಅದರಿಂದ ಅದರಲ್ಲಿ ಆಟ ಆಡ್ತಿದ್ದಾರೆ ನನ್ನ ಮಕ್ಕಳಿಬ್ಬರು. ನಮ್ಮಪ್ಪ ನಮ್ಮ ಅಮ್ಮನ ಮನೆಗೆ ಬರೋಕ್ಕೆ ಒಂಥರ ಖುಷಿ ಅನಿಸುತ್ತೆ ನನಗೆ. ಯಾಕೆ ಅಂದರೆ ಅಲ್ಲಿ ಕುರಿ ಮರಿ ಸಾಕಿರ್ತಾರೆ, ಮತ್ತು ಕರು, ಹಸು, ಮತ್ತು ಕೋಳಿ ಈ ಥರ ಎಲ್ಲ ಇರುತ್ತಲ್ವ, ಇದನ್ನೆಲ್ಲ ನೋಡೋಕೆ ನನಗಂತೂ ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ನಾನು ಅದು ಕರು ಮತ್ತು ಇದನ್ನು ಮಾತಾಡಿಸ್ತಾ ಇದ್ದೆ, ನಂಗೆ ಅಷ್ಟು ಇಷ್ಟ ಆಗುತ್ತೆ ಅದನ್ನೆಲ್ಲ ನೋಡಿದಾಗ. ನಂಗೆ ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ. ಮತ್ತು ನಮ್ಮ ಹೊಲ್ದ ಹತ್ರಕ್ಕೆ ಹೋಗೋಕ್ಕೂ ಅಷ್ಟೇ ನನಗೆ ತುಂಬಾ ಇಷ್ಟ ಆಗುತ್ತೆ. ನಾನು ಆವಾಗಲೇ ಹೇಳ್ದಂಗೆ ನನ್ನ ಮಗಳು ಬರ್ತಡೇ ಅವತ್ತೇ ಆಗಿರೋದ್ರಿಂದ ಅಲ್ಲಿ ನಮ್ಮ ಅಪ್ಪನ ಅಪ್ಪ ಅಮ್ಮನ ಮನೆಯಲ್ಲಿ ಡೆಕೋರೇಷನ್ನ ಮಾಡಿ ಬರ್ತಡೇನ ಸೆಲೆಬ್ರೇಟ್ ಮಾಡಿದ್ವಿ. Very simple very simple very ಸಿಂಪಲ್ಲಾಗಿ ನಾವು ಬರ್ತಡೇ ಸೆಲೆಬ್ರೇಟ್ ಮಾಡಿದ್ವಿ. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಯಾಕೆಂದರೆ ನಮ್ಮಪ್ಪ ನಮ್ಮಮ್ಮ ಎಲ್ಲ ಇದ್ದರು ಅಂತ ಅಂದ್ಬಿಟ್ಟು ನಂಗಂತೂ ತುಂಬಾ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಇಲ್ಲಿ ನನ್ನ ಮಕ್ಕಳದು ಫೋಟೋಶೂಟ್ ಮಾಡೋಣ ಅಂತ ಅಂದ್ಬಿಟ್ಟು ಆಚೆ ಕರ್ಕೊಂಡು ಬಂದಿದ್ದೆ. ಅಲ್ಲೂ ಕೂಡ ಸುಮ್ಮನೆ ನಿಂತ್ಕೋತಾ ಇರಲಿಲ್ಲ, ಅಷ್ಟು ತರಲೆ ಮಾಡ್ತಿದ್ರು.
ತುಂಬಾ ಖುಷಿ ಆಯಿತು ಇಲ್ಲಿ ಬಂದು ಸೆಲೆಬ್ರೇಟ್ ಮಾಡಿದ್ದು. ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಮಗಳೇ. ಆ ದೇವರು ನಿನಗೆ ಯಾವಾಗಲೂ ಆಯಸ್ಸು, ಆರೋಗ್ಯ, ಐಶ್ವರ್ಯ, ವಿದ್ಯೆ, ಬುದ್ಧಿ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಯಾವಾಗಲೂ ನಿನ್ನ ಜೀವನದಲ್ಲಿ ಖುಷಿ ಅನ್ನೋದು ತುಂಬಿರಲಿ ಅಂತ ನಾನು ಕೇಳ್ಕೊತೀನಿ ಮಗಳೇ. ನೂರು ವರ್ಷ ಖುಷಿ ಖುಷಿಯಾಗಿ ಚೆನ್ನಾಗಿರು ಅಂತ ನಾನು ಕೇಳ್ಕೊತೀನಿ. ನನ್ನ ಮಗಳು ಹುಟ್ಟುಹಬ್ಬನೇ ಒಂಥರ ನನಗೆ ಸ್ಪೆಷಲ್ ಮೂಮೆಂಟು. ಯಾಕೆ ಅಂತಂದರೆ ನನಗೆ ಹೆಣ್ಮಗು ಬೇಕು ಹೆಣ್ಮಗು ಬೇಕು ಅಂತ ತುಂಬ ಅಂದರೆ ತುಂಬಾ ಆಸೆ ಪಟ್ಟು ಹುಟ್ಟಿದಂಥ ಮಗಳು ಇದು. ಅದಕ್ಕೋಸ್ಕರ ಅಂತಂದ್ಬಿಟ್ಟು ನಾವು ಫಸ್ಟ್ ಬರ್ತಡೇನ ನಾವು ಮಂತ್ರಾಲಯದಲ್ಲಿ ಮಾಡಿದ್ವಿ. ಯಾಕೆಂದರೆ ಗುರು ರಾಘವೇಂದ್ರ ಸ್ವಾಮಿಗೆ ನಾವು ಹರಕೆನ ಮಾಡ್ಕೊಂಡಿದ್ವಿ, ಹೆಣ್ಣು ಪಾಪು ಬೇಕು ಅಂತ ಅಂದ್ಬಿಟ್ಟು. ಫಸ್ಟ್ ಇಯರ್ ಬರ್ತಡೇನ ನಾವು ಅಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ. ಹೆಣ್ಮಗು ಆಗಿ ನಮಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಗದಂಥ ವಿಷಯ ನಮಗೆ. ರಪ್ಪಂಗೂ ತುಂಬ ಅಂದರೆ ತುಂಬಾ ಇಷ್ಟ ಹೆಣ್ಪಾಪು. ನಮಗಂತೂ ಇವಳು ಹುಟ್ಟಿದ್ದು ನಮ್ಮ ಜೀವನಕ್ಕೆ ಒಂದು ಸೌಭಾಗ್ಯ ಅಂತಲೇ ಹೇಳ್ಬೋದು. ಅದೃಷ್ಟ ಲಕ್ಷ್ಮಿ, ನಮ್ಮನೆ ಅದೃಷ್ಟ ಲಕ್ಷ್ಮಿ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ ನನ್ನ ಮಗಳು ಹುಟ್ಟಿರೋದಕ್ಕೆ. ಮತ್ತು ನನ್ನ ಮಗಳದ್ದು ಬರ್ತಡೇಗೆ ನಮ್ಮ ಹಸ್ಬೆಂಡ್ ಬರಬೇಕಿತ್ತು, ಅದು ಅನಿವಾರ್ಯ ಕಾರಣಗಳಿಂದ ಬರೋಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಅವ್ರದ್ದು ಕೆಲಸದಲ್ಲಿ ರಜಾ ಕೊಡಲಿಲ್ಲ, ಅದಕ್ಕೋಸ್ಕರ ಅಂತಂದ್ಬಿಟ್ಟು ಅವ್ರು ಬರಲಿಲ್ಲ. ನಮ್ಮ ಅಣ್ಣ, ನಮ್ಮಪ್ಪ, ನಮ್ಮಮ್ಮ ಇವರೇ ಸೇರಿಕೊಂಡು ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ರು. ತುಂಬಾ ಖುಷಿ ಆಯಿತು. ನಮ್ಮ ಅಣ್ಣಂಗಂತೂ ನನ್ನ ಮಗಳು ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ನನ್ನ ಮಗಳು ಹುಟ್ದಾಗಲೂ ಅಷ್ಟೇ, ಇನ್ನು ನಾವೀಗ ಇದನ್ನು ಕೇಳಿದ್ರೆ ಅವ್ನು ಯಾವತ್ತೂ ಇಲ್ಲ ಅಂತಿರಲಿಲ್ಲ, ಎಲ್ಲನೂ ತಂದುಕೊಡ್ತಿದ್ದ. ನಾನು ಬಾಣಂತನದ ಬಾಣಂತನದಲ್ಲಿದ್ದಾಗ ಮಂತ್ಲಿ ಮಂತ್ಲಿ ಫೋಟೋಶೂಟ್ ಮಾಡೋಕ್ಕೆಲ್ಲ ಮಂತ್ಲಿ ಮಂತ್ಲಿ ನಾನು ಕೇಕ್ ಕುಯ್ಸಿದ್ದೆ. ಅವಾಗೆಲ್ಲ ನಾನು ತುಂಬ ಅಂದರೆ ತುಂಬ ನಮ್ಮಣ್ಣ ಸಪೋರ್ಟ್ ಮಾಡಿದ್ದಾನೆ. ಅಂಥ ಒಂದು ಫ್ಯಾಮಿಲಿನ ಪಡೆಯೋಕ್ಕೆ ನಾನು ಪುಣ್ಯನೇ ಮಾಡಿದ್ದೆ ಅಂತ ಹೇಳ್ಬೋದು. ಹಾಗೆ ನಮ್ಮ ಹಸ್ಬೆಂಡ್ ಕಡೆ ಫ್ಯಾಮಿಲಿ ಪಡೆಯೋಕ್ಕೂ ನಾನು ತುಂಬ ಅಂದರೆ ತುಂಬಾ ಪುಣ್ಯ ಮಾಡಿದ್ದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಹಸ್ಬೆಂಡ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ಒಂಥರ ಒಂಥರ ಲಕ್ಕಿ ಅನ್ನೋ ಥರ ನನಗೆ ಫೀಲ್ ಆಗುತ್ತೆ. ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ. ಇಲ್ಲೂ ಕೂಡ ನಾವು ಸ್ವಲ್ಪ ಫೋಟೋಶೂಟ್ ಮಾಡೋಣ ಅಂತಂದ್ಬಿಟ್ಟು ಹಿಂಗೆ ಇಟ್ಕೊಂಡು ಕುತ್ಕೊಂಡಿದ್ವಿ. ಆಮೇಲೆ ನೆಕ್ಸ್ಟು ನಮ್ಮಮ್ಮ ಬಿರಿಯಾನಿ ಮಾಡಿದರು. ನಾವು ಕಾರ್ತಿಕ ಮಾಸ ಆಗಿರೋದ್ರಿಂದ ನಾನು ತಿನ್ನಲಿಲ್ಲ, ನನ್ನ ಮಕ್ಕಳು ತಿನ್ಕೊಂಡ್ರು. ಏ ಬಿಡು ಮಕ್ಕಳು ತಿಂದರೆ ಏನಾಗಲ್ಲ ಅಂತಂದ್ಬಿಟ್ಟು ನಮ್ಮಮ್ಮ ಮಕ್ಳಿಗೆ ತಿನ್ಸಿದ್ರು, ನಾನೇನು ತಿನ್ನಲಿಲ್ಲ. ನಾನು ಒಂದು ಮಂತಿಂದ ಬಿಟ್ಬಿಟ್ಟಿದ್ದೀನಿ, ಯಾಕೆ ಸುಮ್ಮನೆ ಈಗ ಇನ್ನೇನು ಮುಗೀತಾ ಬಂತು ಕಾರ್ತಿಕ ಮಾಸ, ತಿನ್ನಬೇಕು ಬೇಡ ಅಂತಂದ್ಬಿಟ್ಟು ನಾನು ತಿನ್ನೋಕೆ ಹೋಗಲಿಲ್ಲ. ನಾವಿಲ್ಲಿ ಊಟ ಎಲ್ಲ ಮಾಡಿಕೊಂಡು ಕೇಕೆಲ್ಲ ತಿನ್ಕೊಂಡು ನಾವು ಹೊಲ್ದ ಹತ್ರ ಹೋಗೋಣ ಅಂತ ಪ್ರಿಪೇರ್ ಆಗ್ತಾ ಇದ್ದೀವಿ. ನನ್ನ ಮಗಳನ್ನ ಮಲಗಿಸ್ಬಿಟ್ಟು ಆಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು ನಾನು ಮಲಗಿಸ್ತಾ ಇದ್ದೆ. ಅಷ್ಟೊತ್ತಿಗೆ ನನ್ನ ಮಗ ಕೇಕ್ ತಿಂತಾ ಇದ್ದ. ಬೇಗ ಕೇಕ್ ತಿನ್ಕೊ ಹೋಗೋಣ ಹೊಲ್ದ ಹತ್ರ ಅಂತ ಹೇಳಿದ್ದೆ ಅಂತ ಅಂದ್ಬಿಟ್ಟು ತಿಂತಾ ಇದ್ದ ಮಾತಾಡಿಕೊಂಡು. ಅವನದೇ ಒಂದೇನೋ ಮಾತುಗಳು ಮತ್ತು ಶ್ಲೋಕಗಳು ಹೇಳೋದು, ಮತ್ತು ಏನಾದರೂ ಒಂದು ಮಾಡ್ತಾ ಇರ್ತಾನೆ, ಏನಾದರೂ ಒಂದು ಹೇಳ್ತಾ ಇರ್ತಾನೆ. ತುಂಬ ಅಂದರೆ ತುಂಬ ಬ್ರಿಲಿಯಂಟ್. ಯಾಕೆಂದರೆ ನಾವು ಹೇಳ್ಕೊಟ್ಟಿದ್ದನ್ನು ಬೇಗ ಕ್ಯಾಚ್ ಮಾಡ್ತಾನೆ. ಅದಕ್ಕೆ
ನೀವು ಬಂದು ಇಲ್ಲಂದ್ರೆ
ಈಗ ಹೊಲ್ದ ಹತ್ರ ಹೋಗ್ತಾ ಇದೀವಿ ಫ್ರೆಂಡ್ಸ್. ಸುಮ್ಮನೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ, ನಮ್ಮ ಹೊಲ ನೋಡೋಣ ಅಂತಂದ್ಬಿಟ್ಟು. ನನಗೆ ಹೊಲ ಇಷ್ಟ ಅಂತಂದ್ಬಿಟ್ಟು ನೋಡೋಣ ಅಂತ ಹೋಗ್ತಾ ಇದ್ದೀನಿ.
ಅವಳು ಹೊಲ ನಾನು ನೋಡಿಲ್ಲ.
ನೀನು ನೋಡಿಲ್ಲ.
ನಾನು ನೋಡಿಲ್ಲ.
ಅಲ್ಲಿ ತಡ್ನಿ ಕಾಳು ಹಾಕಿದಾರಂತೆ, ಹಾಗೇನೆ ತಡ್ನಿ ಕಾಳು ಕಿತ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ನಮ್ಮ ಕಡೆ ತಡ್ನಿ ಕಾಳು ಅಂತೀವಿ, ನಮ್ಮ ಕುಣಿಗಲ್ ಸೈಡು ಅಳಸಂದೆ ಕಾಳು ಅಂತಾರೆ. ಇವಾಗ ಹೋಗ್ತಾ ಇದ್ದೀವಿ ಕಿತ್ಕೊಂಬರೋಣ ಅಂತ ಅಲ್ವಾ ಚಿನ್ನು?
ಹ್ಮ್.
ಆಯ್ ಮಾಡಿ ಚಿನ್ನು.
ಆಯ್
ಇಲ್ಲಿ ಕಾಣಿಸ್ತಾ ಇಲ್ಲ ನೀನು.
ಆಯ್.
ನಮ್ಮ ಹೊಲದ ಹತ್ರ ವ್ಯೂವು ಈ ಥರ ಇರುತ್ತೆ. ಒಂದು ಕೆರೆ ಇದೆ, ಒಂಥರ ತುಂಬಾ ಸುತ್ತಮುತ್ತ ಗ್ರೀನರಿ ಥರ, ತುಂಬಾ ತುಂಬಾ ಖುಷಿ ಆಗುತ್ತೆ. ಅಲ್ಲಿಗೆ ಹೋಗೋಕ್ಕೆ ನನಗೊಂಥರ ಖುಷಿ. ಇಲ್ಲಿ ನೋಡಿ ನೀರೆಲ್ಲ ಹರಿತಾ ಇತ್ತು. ಇವಾಗ ಏನೋ ಒಂಥರ ಈ ಲೈಫೇ ಚಂದ ಅನಿಸುತ್ತೆ. ಬಟ್ ಒಂದೊಂದು ಸಲ ಹಳ್ಳೀಲಿ ಕಷ್ಟಪಡೋದು ನೋಡಿದ್ರೆ ಬೇಡ ಈ ಲೈಫ್ ಅನ್ನೋ ಥರ ಅನಿಸುತ್ತೆ. ನೋಡಿ ಭತ್ತ ಎಲ್ಲ ಹಾಕಿದ್ರು, ಅಲ್ಲೆಲ್ಲ ಭತ್ತ ಎಲ್ಲ ಬಿಟ್ಟಿತ್ತು. ಇವಾಗ ತುಂಬ ಅಂದರೆ ತುಂಬಾ ಚೆನ್ನಾಗಿ ಅನ್ನಿಸ್ತಿತ್ತು. ಅದನ್ನ ನೋಡೋಕ್ಕೆ ಒಂದು ಖುಷಿ, ಏನೋ ಒಂಥರ ಹಳ್ಳಿ ಲೈಫೇ ಚಂದ ಅನ್ನೋ ಒಂಥರ ಫೀಲ್ ಅನಿಸುತ್ತೆ. ನೋಡೋಕ್ಕೆ ಚಂದ ಅಷ್ಟೇ. ಇಲ್ಲಿ ಕಷ್ಟಪಡೋದೆಲ್ಲ ನೋಡಿದ್ರೆ ಬೇಡ ಹಳ್ಳಿ ಜೀವನ ಅಂತರ ಆ ಥರ ಅನಿಸುತ್ತೆ. ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ ಇದನ್ನ ನೋಡೋಕ್ಕೆ. ಈಗ ನಮ್ಮ ಹೊಲ್ದ ಹತ್ರ ಬಂದ್ವಿ ಫ್ರೆಂಡ್ಸ್. ಆದರೆ ಇಲ್ಲಿ ಬರೋಕ್ಕೆ ಆಗಲ್ಲ. ತುಂಬ ಅಂದರೆ ತುಂಬಾ ಇದು ಬೆಳೆದ್ಬಿಟ್ಟಿದೆ, ಅಂದರೆ ಇದೇನಿರುತ್ತೆ ಹುಲ್ಲು ಬೆಳೆದ್ಬಿಟ್ಟಿದೆ. ನಮ್ಮನೆ ಹಸು ತೋರಿಸ್ತೀನಿ ತಡ್ರಿ. ಇದು ನಮ್ಮನೆ ಹಸು. ಏನು ಹಾಯ್ ಡಾರ್ಲಿಂಗ್. ಹಸುಗಳು.
ಮಾಮಿ ಮಾಮಿ.
ಇಲ್ಲಿ ನನ್ನ ಮಗ ಅಲ್ಲೊಂದು ಹಂಚಿನ ಮನೆ ಥರ ಮಾಡಿದ್ದೀವಿ, ಅದ್ರ ಮೇಲೆ ಹತ್ತಿದ್ದಾನೆ. ಇವಾಗ ಅಲ್ಲಿ ಸೀಬೆಕಾಯಿ ಮರ ಇದೆಯಲ್ಲ, ಅಲ್ಲಿ ಸೀಬೆ ಹಣ್ಣು ಬಿಟ್ಟಿದೆ ಅಂತ ಅಂದ್ಬಿಟ್ಟು ಹಣ್ಣು ಕಿತ್ಕೋತೀನಿ ಅಂತ ಅಂದ್ಬಿಟ್ಟು ಹತ್ತಿದ್ದಾನೆ. ಅಲ್ಲಿ ಕೀಳೋಕ್ಕೆ ಆಗ್ತಾಯಿಲ್ಲ. ಅಲ್ಲಿ ಸೀಬೆ ಹಣ್ಣು ಇರಲಿಲ್ಲ, ಒಂದೇ ಒಂದಿತ್ತು, ಅದನ್ನು ಕಿತ್ಕೋತಾ ಇದ್ದಾನೆ. ನಾನು ಆಗೊಂದು ಸಲ ಬಂದಾಗ ಇಲ್ಲೆಲ್ಲ ತೋರಿಸಿದೆ. ಅವಾಗ ಇಲ್ಲೆಲ್ಲ ಜೋಳ ಹಾಕಿದ್ರು, ಶುಂಠಿ ಹಾಕಿದ್ರು, ಎಲ್ಲ ಹಾಕಿದ್ರು ನಮ್ಮ ಮನೇಲಿ. ಇವಾಗ ಎಲ್ಲ ಕಿತ್ಬಿಟ್ಟಿದ್ರು. ಒಂಥರ ನೋಡೋಕ್ಕೆ ಇವಾಗ ಎಲ್ಲ ಫುಲ್ ಖಾಲಿ ಖಾಲಿ ಅನ್ನಿಸ್ತಾ ಇತ್ತು, ಎಲ್ಲ ಗ್ರೀನರಿ ಹೋಗಿತ್ತು. ಈಗ ಮತ್ತೆ ಜೋಳನ ಹಾಕಿದ್ದಾರೆ, ಈ ಥರ ಉತ್ಬಿಟ್ಟು ಮತ್ತೆ ಜೋಳನ ಹಾಕಿದ್ದಾರೆ.
ನಾನಿಲ್ಲಿ ಅಲ್ಲೇ ಸಿಗುವಂತಹ ಏನು ಒಂದು ಹುಲ್ಲು, ಹುಲ್ಲಿನ ಕಡ್ಡಿ, ಆ ಕಡ್ಡೀಲಿ ಹಾವು ಮಾಡ್ತಿದ್ವಿ ನಾವು. ಅವಾಗೆಲ್ಲ ಹಾವನ್ನ ಮಾಡ್ತಾಯಿದ್ವಿ. ಅದನ್ನು ನನ್ನ ಮಗನಿಗೆ ಮಾಡಿಕೊಡೋಣ ಅಂತಂದ್ಬಿಟ್ಟು, ಆ ಥರ ಅವನು ಯಾವ ಥರ ಫೀಲ್ ಆಗ್ತಾನೆ ನೋಡೋಣ ಅಂತಂದ್ಬಿಟ್ಟು ಮಾಡ್ಕೊಡೋಣ ಅಂತ ಇಲ್ಲಿ ಮಾಡ್ತಾ ಇದ್ದೀನಿ. ನೋಡಿ, ಫೈನಲ್ ಔಟ್ಪುಟ್ ಈ ಥರ ಬಂದಿತ್ತು. ನಾನೆಲ್ಲೋ ಮರ್ತೋಗಿದೆ ನನಗೆ ಅಂತ ಅಂದ್ಕೊಂಡಿದ್ದೆ, ಬಟ್ ಮರ್ತೋಗಿರಲಿಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗೇ ಬಂದಿತ್ತು. ತುಂಬಾ ಖುಷಿ ಆಯಿತು. ಹಾಗೆಲ್ಲ ಅದನ್ನು ಮಾಡ್ತಾಯಿದ್ವಿ, ಅದೆಲ್ಲ ಒಂಥರ ಮೆಮೊರಿ. ನನಗಂತೂ ನಮ್ಮ ಹೊಲ್ದ ಹತ್ರಕ್ಕೆ ಬರೋದು ಅಂದ್ರೇ ಒಂದು ಖುಷಿ. ನಾನು ಎಲ್ಲ ವೀಡಿಯೋದಲ್ಲಿ ಹೇಳ್ಬಿಟ್ಟಿದ್ದೀನಿ, ನನಗೆ ಖುಷಿ ಖುಷಿ ಹೊಲ್ದ ಹತ್ರಕ್ಕೆ ಬರೋದು ಅಂತ ಅಂದ್ಬಿಟ್ಟು. ನೋಡಿ, ಜೋಳ ಎಲ್ಲ ಮುರಿದ್ಬಿಟ್ಟು ಅಲ್ಲಿ ಹಾಕಿದ್ದಾರೆ ನೋಡಿ. ಇವಾಗ ನಾನು ನಮ್ಮ ಜಮೀನು ಹತ್ರ ಫುಲ್ ಮೇಲೆ ಬಂದಿದ್ದೀನಿ. ಫುಲ್ ನೋಡ್ಕೊಂಡು ಹೋಗೋಣ ನಮ್ಮ ಹೊಲನ ಅಂತಂದ್ಬಿಟ್ಟು ಮೇಲೆ ಬಂದಿದ್ದೀನಿ. ನನ್ನ ಮಗ ಮತ್ತು ನಮ್ಮಪ್ಪ ಕೆಳಗಡೆ ಇದ್ದರು. ನಾನು ಸ್ವಲ್ಪ ಮೇಲ್ಗಡೆ ನಮ್ಮ ಹೊಲದ ಹತ್ರ ಬಂದೆ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಹಕ್ಕಿಗಳೆಲ್ಲ ಇತ್ತು, ನವಿಲುಗಳು ಬಂದಿತ್ತು, ಒಂಥರ ಚೆನ್ನಾಗಿತ್ತು.
ಇಲ್ಲಿ ಅಕ್ಕಪಕ್ಕದವ್ರದ್ದು ಗದ್ದೆ ಇದು, ನಮ್ಮದಲ್ಲ. ನಾವು ಜೋಳ ಹಾಕಿದ್ದೀವಿ, ನಾವು ಗದ್ದೆ ನೆಟ್ಟಿರಲಿಲ್ಲ. ನಾವು ಇನ್ನೊಂದು ಕಡೆ ಗದ್ದೆ ಇದೆ, ಅಲ್ಲಿ ನಾವು ಗದ್ದೆನ ನೆಟ್ಟಿದ್ದೀವಿ, ಭತ್ತನೇ ಬೆಳೆದಿದ್ದೀವಿ. ಇಲ್ಲಿ ನಾವು ಭತ್ತನ ಹಾಕಿರಲಿಲ್ಲ, ಇದು ಬೇರೆಯವ್ರದ್ದು ಒಂದು ಗದ್ದೆ. ನೋಡಿ ಎಷ್ಟು ಚೆನ್ನಾಗಿ ಅನ್ನಿಸ್ತಿತ್ತಲ್ಲ ಈ ಒಂದು ವಾತಾವರಣ ನೋಡೋಕ್ಕೆ ಒಂಥರ ಖುಷಿ ಅನಿಸುತ್ತೆ.
ಇದನ್ನೆಲ್ಲ ನೋಡಿಕೊಂಡು ಆಮೇಲೆ ನಾವು ಮನೆ ಹತ್ರ ಹೊರಟ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.